ರೈತರ ಮಕ್ಕಳಿದ್ದೀರಿ, ರೈತರಲ್ಲಿ ಕೃಷಿಯಲ್ಲಿ ಕೂಡ ಸಾಧನೆ ಮಾಡೋದ್ರ ಮೂಲಕ ಒಳ್ಳೆ ಕೃಷಿಕ ಆಗ್ಬೋದು, ಒಳ್ಳೆ ಗೃಹಿಣಿ ಕೂಡ ಆಗ್ಬೋದು. ಆ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಗೆಲ್ಲರೂ ಕೂಡ ಮುಂದಿನ ಭವಿಷ್ಯದಲ್ಲಿ ಯಶಸ್ಸು ಸಿಗಲಿ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಅನೇಕ ಅವಕಾಶಗಳಿಂದ ಆ ಅವಕಾಶಗಳನ್ನ ಬಳಸ್ಕೊಂಡು ಅತ್ಯುತ್ತಮವಾದ ಯಶಸ್ವಿ ನಾಯಕರಾಗಲಿ, ಯಶಸ್ವಿ ನಾಯಕರಾಗಿ ಅಂತ ಈ ಸಂದರ್ಭ ಹೇಳ್ತಾ, ಹಾಗೆ ನನ್ನ ಒಂದು ವೈಯಕ್ತಿಕವಾಗಿ ಹೇಳೋದಾದ್ರೆ, ಏನು ಕೋಲಾರ ಒಂದು ಪೇಟೆ ಚಾಮನಹಳ್ಳಿ ಗ್ರಾಮದಲ್ಲಿ ನೆಲೆಸಿದ ಒಂದು ಹುಡುಗಂತ ನಾನು ಇದೇ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದು ಪದವಿ ಮತ್ತೆ ಸ್ನಾತಕೋತ್ತರ ಪದವಿ ಬೆಂಗಳೂರಲ್ಲಿ ಗಣಿತಶಾಸ್ತ್ರದಲ್ಲಿ ಪಡೆದಿದ್ದು ಕೂಡ ನಾನು ನನ್ನ ಊರಲ್ಲಿ, ನನ್ನ ಹುಟ್ಟಿದ ಊರಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ಇವತ್ತು ಕೋಲಾರಕ್ಕೆ ಬಂದಂತ ಸಂದರ್ಭದಲ್ಲಿ ನನಗಿದ್ದಂತ ಸ್ಥಳಾವಕಾಶದಲ್ಲಿ ಏನು ಒಂದು ರೈತ ಒಂದು ಕೃಷಿ ಚಟುವಟಿಕೆಗಳು ಮಾಡ್ಕೊಳ್ತಂತ ಜಮೀನಿತ್ತು. ನಂತರ ಅದನ್ನ ಗುತ್ತಿಗೆ ಆಧಾರದಲ್ಲಿ ಅನೇಕ ಒಂದು ಜಮೀನುಗಳು ಗುತ್ತಿಗೆ ತಗೊಂಡು ನೆರೆ ಜಿಲ್ಲೆಯಲ್ಲಿ ಆದಂತ, ನೆರೆ ರಾಜ್ಯದಲ್ಲಿ ಆದಂತ ಏನು ಕುಪ್ಪಮ್ಮು, ಕಡಪ ಆ ಜಾಗದಲ್ಲಿ ಜಮೀನು ಲೀಸ್ ತಗೊಂಡು ನೂರಾರು ಎಕರೆ ಬೆಳೆಯುವ ಜೊತೆಗೆ ಮಳವಳ್ಳಿ, ಮಂಡ್ಯ ಮತ್ತೆ ಹಿಂದೂಪುರದಲ್ಲಿ ಯಥೇಚ್ಛವಾಗಿ ಬೆಳೆಯೋದ್ರಿಂದ ಇಡೀ ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ವಿಸ್ತೀರ್ಣದಲ್ಲಿ ಬೆಳೀತಕ್ಕಂಥ ಒಂದು ರೈತ ಅಂತೇಳಿ ಕೇಂದ್ರ ಸರ್ಕಾರದ ಮಂತ್ರಿಗಳು ನನಗೆ ಒಂದು ಸನ್ಮಾನ ಮಾಡ್ತಕ್ಕಂಥದ್ದು ಕೂಡ ಸಹ ಇದೆ. ಆ ಕಾರಣ ಏನಂದ್ರೆ ಇಲ್ಲಿ ಸಾಧನೆ ಮಾಡ್ಲಿಕ್ಕೆ, ಯಶಸ್ಸು ಸಾಧನೆಗೆ ಅವಕಾಶ ಇದೆ ಅಂದ್ಕೊಂಡು ನನಗೆ ನನ್ನ ಸ್ವಂತ ಅಭಿಪ್ರಾಯ ಮತ್ತು ಸ್ವಂತ ಅನುಭವವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನೀವು ಯಾವುದೇ ಕೊರಗು ಬೇಡ, ನಾನು ಬಡವರಿದ್ದೀರಿ ಅಥವಾ ನನ್ನ ಆರ್ಥಿಕವಾಗಿ ಸಂಕಷ್ಟ ಇದೆ ಅಂತ ಹೇಳಿ ನಿಮ್ಗೆ ಇರ್ತಕ್ಕಂಥ ಅವಕಾಶಗಳನ್ನು ಹೆಚ್ಚಿಗೆ ಬಳಸ್ಕೊಳ್ಳಿ. ಏನಾದ್ರೂ ಸಾಧನೆ ಮಾಡಿ, ದೊಡ್ಡ ಮಟ್ಟದ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಆಗ ಮಾಡಿದಂಥ ಸಂದರ್ಭದಲ್ಲಿ ನಾನು ಜನ್ಮ ಕೊಟ್ಟಂತ ಊರು, ಜನ್ಮ ಕೊಟ್ಟಂತ ತಂದೆ ತಾಯಿ, ಹಾಗೆ ಶಿಕ್ಷಣ ನೀಡಿದ ಶಿಕ್ಷಣ ಸಂಸ್ಥೆಗಳನ್ನ ಯಾವತ್ತೂ ಕೂಡ ನೆನಪಿಟ್ಕೊಳ್ಳೋದ್ರ ಮೂಲಕ ನಮ್ಮ ಒಂದು ಸಾಧನೆಯನ್ನ ಇನ್ನಷ್ಟು ಹೆಚ್ಚಿಸ್ಕೊಳ್ಳೋಣ. ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ, ನನ್ನ ಮತ್ತೆ ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ಸಂಸ್ಥೆಯ ಪರವಾಗಿ ಎಲ್ಲರೂ ಕೂಡ ಧನ್ಯವಾದಗಳು, ಅಭಿನಂದನೆಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.